ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾಳೆನೇ ಗುರುವಾರ ಇದೆ, ನಾಳೆ ಗುರುಪುಷ್ಯಾಮೃತ ಯೋಗ ಇದೆ. ಖಂಡಿತ ಈ ರೀತಿಯಾಗಿ ಸಣ್ಣದಾಗಿ ಆದರೂ ನೀವು ದುಡ್ಡಿನ ಶೇಖರಣೆಯನ್ನು ಮಾಡ್ತಾ ಹೋದರೆ ಸಣ್ಣ ಪ್ರಮಾಣ ಅಂತ ಹೇಳಿ ನಿಮ್ಗೆ ಅನಿಸ್ಬೋದು, ಏನಪ್ಪ ಇವರು ಮೂರು ರೂಪಾಯಿ ಆರು ರೂಪಾಯಿ ಒಂಬತ್ತು ರೂಪಾಯಿ ಜೋಡಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅನ್ಕೋಬೋದು ಸ್ನೇಹಿತರೆ. ಆದರೆ ಮೂರು ಆರು ಒಂಬತ್ತು ಅನ್ನೋ ಸಂಖ್ಯೆ ಅದೃಷ್ಟದ ಸಂಖ್ಯೆಯಾಗಿದೆ. ಈ ಸಂಖ್ಯೆಗಳ ಈ ಸಂಖ್ಯೆಗಳ ರೂಪದಲ್ಲಿ ನೀವು ಈ ಸಂಖ್ಯೆಗಳ ಪ್ರಮಾಣದಲ್ಲಿ ನೀವು ಹಣವನ್ನು ಶೇಖರಣೆ ಮಾಡಲಿಕ್ಕೆ ಶುರು ಮಾಡಿದರೆ ಹಣ ಹಣವನ್ನೇ ಸೆಳೆಯುವ ರೀತಿಯಲ್ಲಿ ನಿಮ್ಮ ಅದೃಷ್ಟವೇ ಒಳ್ಳೆಯ ರೀತಿಯಲ್ಲಿ ಬದಲಾಗತ್ತೆ ಸ್ನೇಹಿತರೆ. ಅಂದರೆ ಕೆಲಸ ಕಾರ್ಯಗಳಲ್ಲಿ ಉನ್ನತಿಯಾಗಿ ಹಣ ಬರಬಹುದು, ಇಲ್ಲ ಯಾವುದೋ ಅಡೆತಡೆಯಾಗಿ ನಿಂತಿರೋ ಹಣ ಬರಬಹುದು, ಇಲ್ಲವೇ ಯಾವುದೋ ಒಂದು ಅದೃಷ್ಟದ ರೀತಿಯಲ್ಲೂ ಸಹ ಹಣ ನಿಮ್ಮನ್ನು ಬಂದು ಸೇರುತ್ತೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿ ಈ ಮೂರು ಸಂಖ್ಯೆಗಳಿಗಿದೆ. ಹಾಗಾಗಿ ಮೂರು ಆರು ಒಂಬತ್ತರ ಸಂಖ್ಯೆಯಲ್ಲಿ ಹಣವನ್ನು ನಾಳೆ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಜೋಡಿಸಲಿಕ್ಕೆ ಶುರು ಮಾಡಿರಿ. ಅಂದರೆ ಒಂದು ಕಾಣಿಕೆ ಡಬ್ಬಿ, ಇಲ್ಲ ಯಾವುದೋ ಒಂದು ಸಣ್ಣದು ಹಿತ್ತಾಳೆ ಚೊಂಬು, ಇಲ್ಲವೇ ಯಾವುದಾದ್ರಲ್ಲೂ ಒಂದರಲ್ಲಿ ಹಾಕಿ ನೀವು ಜೋಡಿಸಲಿಕ್ಕೆ ಅಭ್ಯಾಸ ಮಾಡಿಕೊಳ್ಳ್ರಿ. ಹಾಗೆ ಗುರುವಿಗೆ ಈ ಎರಡು ತೆಂಗಿನಕಾಯಿಗಳನ್ನು ಇವತ್ತು ಗುರುಪುಷ್ಯಾಮೃತ ಯೋಗದಲ್ಲಿ ಕೊಡೋದ್ರಿಂದ ನಿಮ್ಮ ಅಪೂರ್ಣವಾದ ಕೆಲಸ ಕಾರ್ಯಗಳು ಜರುಗ್ತವೆ ಸ್ನೇಹಿತರೆ. ಇದು ಕೂಡ ಗುರುಪುಷ್ಯಾಮೃತ ಒಂದು ವಿಶೇಷ ಮಾಹಿತಿಯಾಗಿದೆ. ಹಾಗೆ ಯಾವ ಯಾವ ರೀತಿಯಲ್ಲಿ ಯಾವ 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 ರೀತಿಯಲ್ಲಿ ಗುರುಪುಷ್ಯಾಮೃತದ ಆಚರಣೆಯನ್ನು ಮಾಡಬೇಕು ಅಂತೇಳಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ನಿಮಗೆ ತುಂಬ ಒಳ್ಳೆ ಮಾಹಿತಿ ಸಿಗುತ್ತೆ, ನಿಮಗಿದು ತುಂಬ ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ಣವಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಈ ಗುರುಪುಷ್ಯಾಮೃತವನ್ನು ನೀವು ಮಿಸ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಇನ್ನೂ ಸಿಗೋದು ಅಕ್ಟೋಬರ್ ನವೆಂಬರಲ್ಲಿ ಮಾತ್ರ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿಂದನೇ ನಾಳೆಯಿಂದನೇ ನಿಮಗೆ ಗುರುವೇ ಆದೇಶ ನೀಡ್ತಾ ಇದ್ದಾರೆ ಅಂದ್ಕೊಂಡು ಈ ರೀತಿ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡಿಕೊಡ್ರಿ. ಆ ಅಕ್ಟೋಬರು ಮತ್ತು ನವೆಂಬರು ಬರೋದ್ರೊಳಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಕಾಣ್ತೀರಾ ಸ್ನೇಹಿತರೆ. ಇದೇ ಗುರುವಾರ ಇಪ್ಪತ್ತೆರಡನೇ ತಾರೀಕು ಗುರುಪುಷ್ಯಾಮೃತ ಯೋಗವಿದೆ. ಅಮೃತ ಸಿದ್ಧಿ ಯೋಗದಲ್ಲಿ ಬರುವ ಈ ಗುರುಪುಷ್ಯಾಮೃತ ಯೋಗ ನಮ್ಮ ಪಾಲಿಗೆ ಹೆಚ್ಚು ಸಂತೋಷ, ಸುಖ, ನೆಮ್ಮದಿಯನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಒಂದು ಒಳ್ಳೆಯ ರೀತಿಯ ಪೂಜೆಗಳನ್ನು, ಆಚರಣೆಗಳನ್ನು, ಹಾಗೆ ರೀತಿ ನೀತಿಗಳನ್ನು ನಾವು ಅಳವಡಿಸ್ಕೊಳ್ಬೇಕಾಗತ್ತೆ. ಹಾಗೆ ಈ ದಿನ ಮನೆಗೆ ಏನೆಲ್ಲ ಸಾಮಾನುಗಳನ್ನು ಖರೀದಿ ಮಾಡ್ತಂದರೆ ಎಷ್ಟು ಒಳ್ಳೆಯದು ಅಂದರೆ, ಖಂಡಿತವಾಗಿ ಈ ದಿನ ನೀವು ವಾಹನ ಖರೀದಿಯನ್ನಾದರೂ, ಹಾಗೆ ಬಂಗಾರ, ಒಡವೆ, ವಸ್ತ್ರ ಈ ರೀತಿಯ ಯಾವುದಾದ್ರೂ ಶುಭ ಸಮಾರಂಭಗಳಿಗೆ ಖರೀದಿ ಮಾಡಬೇಕು ಅಂತ ಇದ್ದರೆ ಈ ದಿನ ಖರೀದಿ ಮಾಡಿದರೆ ಅದು ಹತ್ತರಷ್ಟು ಹೆಚ್ಚಾಗತ್ತೆ ಅನ್ನೋ ಪ್ರತೀತಿ ಇದೆ. ಹಾಗಾಗಿ ಈ ದಿನ ನೀವು ಖರೀದಿ ಮಾಡ್ಕೋಬಹುದು. ಹಾಗೆ ಮಧ್ಯಮ ವರ್ಗದ ಜನರು ಇದ್ದೀವಿ, ನಮಗೂ ಕೂಡ ಬಂಗಾರ ಖರೀದಿ ಮಾಡೋ ಆಸೆ ಇದೆ, ಆದರೆ ನಮ್ಮ ಹತ್ರ ಹಣ ಇಲ್ಲ ಹಣ ಇಲ್ಲ ಅಂತ ಹೇಳಿ ಬೇಜಾರಾಗೋದು ಏನೂ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಒಂದೇ ಸಮಾನವಾಗಿ ಎಲ್ಲರ ಹತ್ರನೂ ಹಣ ಇರಲ್ಲಲ್ವಾ ಏನಾದರೂ ಖರೀದಿ ಮಾಡ್ಕೊಳ್ಳೋಕ್ಕೆ, ಅಂತಹವರು ಬೇಜಾರಾಗೋದೇನು ಬೇಡ ಸ್ನೇಹಿತರೆ. ಆ ಸಂಪತ್ತಿಗೆ ಸರಿಸಮಾನವಾದ ದಿನಸಿಗಳನ್ನು ಸಹ ನೀವು ಖರೀದಿ ಮಾಡ್ಕೊಳ್ಬೋದು. ಅಂದರೆ ದವಸ ಧಾನ್ಯಗಳನ್ನು ಖರೀದಿ ಮಾಡ್ಕೊಳ್ಬೋದು. ತೆಂಗಿನಕಾಯಿಯನ್ನು ಮನೆಗೆ ತನ್ರಿ ಸ್ನೇಹಿತರೆ. ಸ್ವಲ್ಪ ಮಟ್ಟಿಗೆ ಅರಿಶಿನದ ಕೊಂಬು, ಬಂಗಾರಕ್ಕೆ ಸಮಾನವಾದ ಅರಿಶಿನ ಕೊಂಬನ್ನು ತನ್ರಿ, ತುಂಬ ಒಳ್ಳೆಯ ಯಶಸ್ಸು ಸಿಗತ್ತೆ, ಹಾಗೆ ಅಭಿವೃದ್ಧಿಯೂ ಆಗತ್ತೆ, ಹಾಗೆ ಸೌಭಾಗ್ಯದ ಸಂಕೇತವೂ ಕೂಡ ಅರಿಶಿನದ ಕೊಂಬಾಗಿದೆ. ಅರಿಶಿನ ಕುಂಕುಮ ತನ್ರಿ, ಹಾಗೆ ತೆಂಗಿನಕಾಯಿಗಳನ್ನು ತನ್ರಿ. ಹಾಗೆ ಹಿತ್ತಾಳೆಯ ಪೂಜೆಯ ಸಾಮಾನುಗಳನ್ನು ಸಹ ನೀವು ಈ ದಿನ ಖರೀದಿ ಮಾಡ್ಕೊಳ್ಬೋದು. ಅದು ಕೂಡ ಅತ್ಯಂತ ಶ್ರೇಷ್ಠವಾದ ಫಲವನ್ನೇ ತಂದುಕೊಡುತ್ತೆ. ಹಾಗಾಗಿ ನಮ್ಮ ಹತ್ರ ಬಂಗಾರ, ಒಡವೆ, ವಸ್ತ್ರ ಖರೀದಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತೇಳಿ ಚಿಂತೆ ಮಾಡೋ ಅವಶ್ಯಕತೆ ಅಂತೂ ಇಲ್ಲ ಸ್ನೇಹಿತರೆ. ಯೋಗದಲ್ಲಿ ನೀವು ಈ ರೀತಿಯ ವಸ್ತುಗಳನ್ನು ಸಹ ಮನೆಗೆ ಖರೀದಿ ಮಾಡಿ ತರಬಹುದು ಸ್ನೇಹಿತರೆ. ಏನೂ ಆಗೋದಿಲ್ಲಪ್ಪ ನಮ್ಮಿಂದ, ಅಷ್ಟೂ ಆಗೋದಿಲ್ಲ ಅಂದರೆ ಹತ್ತು ರೂಪಾಯಿ ಕೊಟ್ಟು ವೀಳ್ಯದೆಲೆನಾದರೂ ಸಹ ನೀವು ಖರೀದಿ ಮಾಡ್ಕೊಂಡು ಬರ್ಬೋದು. ಒಂದು ಹತ್ತತ್ತು ರೂಪಾಯಿ ಅರಿಶಿನ ಕುಂಕುಮನಾದರೂ ತರ್ಬೋದು ಸ್ನೇಹಿತರೆ. ಅದು ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಸಂಕೇತವಾದ ಈ ವಸ್ತುಗಳನ್ನು ನೀವು ಈ ದಿನ ಮ ಖರೀದಿ ಮಾಡ್ಕೊಂಡು ಬಂದರೆ ಖಂಡಿತವಾಗಿ ಈ ಖಂಡಿತವಾಗಿ ಈ ವಸ್ತುಗಳಲ್ಲಿ ಈ ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಅರಿಶಿಣದ ಕೊಂಬು, ಈ ತೆಂಗಿನಕಾಯಿ, ಈ ರೀತಿ ವಸ್ತುಗಳಲ್ಲಿ ತಾಯಿ ಮಹಾಲಕ್ಷ್ಮಿಯೇ ಸಾಕ್ಷಾತ್ತಾಗಿ ನೆಲೆಯಾಗಿರ್ತಾಳಲ್ಲ, ಅವಳೇ ನಮ್ಮ ಮನೆಗೆ ಸಿರಿ ಸಂಪತ್ತಿನ ರೂಪದಲ್ಲಿ ಮನೆಗೆ ಬರ್ತಾಳೆ ಮನೆಗೆ ಬರ್ತಾಳೆ ಸ್ನೇಹಿತರೆ. ಹಾಗಾಗಿ ನೀವು ದುಃಖ ಪಡುವ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಇದ್ದಂಥರು ಒಡವೆ, ವಸ್ತ್ರ, ಗಾಡಿ, ಮನೆ ಏನು ಬೇಕಾದರೂ ಈ ದಿನ ನೀವು ಖರೀದಿ ಮಾಡ್ಕೊಳ್ಬೋದು. ಆದರೆ ಇಲ್ಲ ಅನ್ನೋರು ಈ ದಿನ ಈ ವಸ್ತುಗಳನ್ನು ಖರೀದಿ ಮಾಡಿಕೊಂಡು ಈ ರೀತಿಯಾದರೂ ನಾವು ನಮ್ಮ ಮನೆಗೆ ಮಹಾಲಕ್ಷ್ಮಿಯನ್ನು ಕರ್ಕೊಂಡು ಬಂದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮಗೆ ಅಷ್ಟೇ ಅಭಿವೃದ್ಧಿ, ಅಷ್ಟೇ ಕೆಲಸ ಕಾರ್ಯಗಳಲ್ಲಿ ಉನ್ನತಿ ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದೊಂದಾಗಿ ಅಂದರೆ ಸಣ್ಣ ಸಣ್ಣದ್ರಿಂದನೇ ನಾವು ಕೂಡಲಿಕ್ಕೆ ಶುರು ಮಾಡಿದರೆ ಅದು ಹೇಗೆ ದೊಡ್ಡ ಪ್ರಮಾಣದಲ್ಲಿ ನಮಗೆ ಯಶಸ್ಸು ಸಿಗುತ್ತೋ ಅದೇ ಥರ ನಾವು ಈ ರೀತಿಯಾದ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು, ಸೌಭಾಗ್ಯದ ಸಮಯ ಸೌಭಾಗ್ಯದ ಸಂಕೇತವಾಗಿರುವ ವಸ್ತುಗಳನ್ನು, ಮಹಾಲಕ್ಷ್ಮಿ ವಾಸವಾಗಿರುವ ಈ ಮಹಾಲಕ್ಷ್ಮಿಗೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಈ ವಸ್ತುಗಳನ್ನು ಮನೆಗೆ ತಂದರೂ ಕೂಡ ತಾಯಿ ಜಗನ್ಮಾತೆಯಾದ ಮಹಾಲಕ್ಷ್ಮಿ ನಮ್ಮ ಮನೆಗೆ ಈ ವಸ್ತುಗಳ ರೂಪದಲ್ಲಿ ನಮ್ಮ ಮನೆಯನ್ನು ಪ್ರವೇಶ ಮಾಡ್ತಾಳೆ. ಹಾಗಾಗಿ ತುಂಬ ಒಳ್ಳೆಯದಿದೆ. ಈ ದಿನ ಯಾವುದೇ ರೀತಿ ಜಗಳ ಏನೂ ಮಾಡೋಕ್ಕೆ ಹೋಗಬೇಡ್ರಿ. ಈ ದಿನ ತುಂಬ ಸಂತೋಷವಾಗಿರಲಿಕ್ಕೆ ಪ್ರಯತ್ನ ಪಡ್ರಿ. ನಿಮ್ಮ ಮನೆಯಲ್ಲಿ ಏನಿದೆಯೋ ಅದರಲ್ಲಿ ಒಂದು ಸಿಹಿಯನ್ನು ತಯಾರಿಸಿ ಭಗವಂತನಿಗೆ ಆರಾಧನೆ ಮಾಡಿರಿ, ಗುರುವಿಗೆ ಆರಾಧನೆ ಮಾಡಬೇಕು. ಯಾಕಂದರೆ ಇದು ಗುರುಪುಷ್ಯಾಮೃತ ಯೋಗ ಅಂದರೆ ಬಹಳ ವಿಶೇಷವಾದ ಯೋಗ. ಹಾಗಾಗಿ ಈ ದಿನ ನೀವು ಬಾಬಾನ ಮಂದಿರಕ್ಕೆ ಎರಡು ತೆಂಗಿನಕಾಯಿಗಳನ್ನು ತಗೊಂಡೋಗಿ ಕೊಡ್ಬೇಕು ಸ್ನೇಹಿತರೆ. ಅಂದರೆ ಬಾಬಾರವರು ಯಾವಾಗಲೂ ಮಸೀದಿಯಲ್ಲಿ ಕುಳಿತಿದ್ದಾಗ ಮಕ್ಕಳಾಗದಿದ್ದವ್ರು ಹೋದಾಗ, ಇಲ್ಲ ಯಾವುದೋ ಒಂದು ಸಮಸ್ಯೆಗೆ ಹೋದಾಗ ಹೋಗಿ ಫಲವನ್ನು ತಗೊಂಡು ಬರ್ರಿ ಅಂತ ಹೇಳ್ತಿದ್ರು ಸ್ನೇಹಿತರೆ. ಹೋಗಿ ತೆಂಗಿನಕಾಯಿ ತೊಗೊಂಡು ಬಾ ಅಂತ ಹೇಳಿ ಕಳಿಸ್ತಿದ್ರು. ಆ ತೆಂಗಿನಕಾಯಿ ತಂದು ಕೊಟ್ಟವರಿಗೆ ಅದನ್ನು ಆಶೀರ್ವಾದ ಮಾಡಿ ಮಡ್ಲಲ್ಲಿ ಹಾಕೋದ್ರ ಮೂಲಕ ಅವರ ಮಡ್ಲಿಗೆ ಒಂದು ಮಗು ಬಂದು ಸೇರೋ ಹಾಗೆ ಆಶೀರ್ವಾದ ಮಾಡ್ತಿದ್ರು. ಹಾಗೆ ಯಾವುದೋ ಒಂದು ಕೆಲಸಕ್ಕೆ, ಯಾವುದೋ ಒಂದು ಕೆಲಸದ ನಿಮಿತ್ತ ನಾವು ಹೋಗ್ತಾ ಇದೀವಿ ಬಾಬಾ ಆಶೀರ್ವಾದ ಮಾಡ್ರಿ ಅಂದರೂ ಕೂಡ ಬಾಬಾರವರು ತೆಂಗಿನಕಾಯಿಯನ್ನು ಆಶೀರ್ವಾದ ಮಾಡಿ ಅವರ ಬಳಿಗೆ ಇಟ್ಕೊಳ್ಳಿಕ್ಕೆ ಪೂಜಿಸಲಿಕ್ಕೆ ಕೊಡ್ತಿದ್ರು ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ದಿನ ಫಲಗಳನ್ನು, ಬಾಬಾರವರಿಗೆ ಅತ್ಯಂತ ಪ್ರಿಯವಾದ ಶ್ರೀ ಫಲವನ್ನು ಬಾಬಾರವರ ಸನ್ನಿಧಾನಕ್ಕೆ ನಿಮ್ಮ ಯಾವುದಾದ್ರೂ ಒಂದು ಇಚ್ಛೆಯನ್ನು ಹೇಳಿ ಕೊಡ್ತಾ ಬನ್ನಿರಿ. ಗುರುಪುಷ್ಯಾಮೃತದಲ್ಲಿ ಈ ರೀತಿ ಮಾಡ್ತಾ ಬನ್ನಿರಿ, ತುಂಬ ಒಳ್ಳೆಯದಾಗತ್ತೆ. ತುಂಬ ರೀತಿಯ ಪೂಜೆಗಳನ್ನು ಹೇಳ್ತಾ ಇದ್ದೀರಾ, ಯಾವುದಂತ ಮಾಡೋದು ಅಂತ ಹೇಳಿ ಸ್ನೇಹಿತರೆ. ನಾವು ಅಷ್ಟೇ ದಿನನಿತ್ಯ ಊಟ, ನಾವು ಅಷ್ಟೇ ದಿನನಿತ್ಯ ನಾವು ಅಡುಗೆ ಮಾಡೋದ್ರಲ್ಲಿ ಇವತ್ತು ಒಂದು ತರಕಾರಿ ಸಾರು ಮಾಡಿದ್ರೆ ನಾಳೆ ಒಂಥರ, ನಾಡ್ದೊಂಥರ ಈ ರೀತಿ ಮಾಡ್ಕೊಂಡು ತಿಂತೀವಿ ಅಂದಮೇಲೆ ಭಗವಂತನಿಗೂ ನಾವು ನಾನಾ ರೀತಿಯಲ್ಲಿ ನಾವು ಅರ್ಚಿಸೋದ್ರಲ್ಲಿ ತಪ್ಪೇನಿಲ್ಲ. ನಾನಾ ರೀತಿಯಲ್ಲಿ ಅವನನ್ನು ಪೂಜಿಸೋದ್ರಲ್ಲಿ, ನಾನಾ ರೀತಿ ವಸ್ತುಗಳನ್ನು ಅವನಿಗೆ ಅರ್ಪಿಸೋದ್ರಲ್ಲಿ ಎಲ್ಲದರಲ್ಲೂ ಒಂದು ಒಳ್ಳೆಯ ಉದ್ದೇಶವೇ ಇದೆಯಲ್ಲ ಸ್ನೇಹಿತರೆ. ಗುರುವಾರ ಗುರುಪುಷ್ಯಾಮೃತ ಯೋಗ ಅಂತ ಪೂಜಿಸ್ತೀವಿ, ಶುಕ್ರವಾರ ಮಹಾಲಕ್ಷ್ಮಿ ವಾರ ಅಂತ ಪೂಜಿಸ್ತೀವಿ, ಶನಿವಾರ ಆಂಜನೇಯ ಸ್ವಾಮಿ, ಶನಿದೇವರು, ನಾರಾಯಣ, ಶ್ರೀನಿವಾಸನ ವಾರ ಅಂತ ಹೇಳಿ ಪೂಜಿಸ್ತೀವಿ. ಅಂದರೆ ಇದರೆಲ್ಲದರ ಉದ್ದೇಶ ಏನಿದೆ ಗೊತ್ತಾ?
ಏನಿದೆ ಗೊತ್ತಾ, ನಾವು ಪ್ರತಿ ಹಂತದಲ್ಲೂ ಭಗವಂತನ ದೈವಾರಾಧನೆಯಲ್ಲೇ ನಮ್ಮನ್ನು ನಾವು ನಿರತವಾಗಿಟ್ಕೊಳ್ಬೇಕು. ಇದರಿಂದ ನಮ್ಮಲ್ಲಿ ಸದಾಕಾಲ ಸಕಾರಾತ್ಮಕ ವಿಚಾರಗಳು ಊರ್ಜೆಗೊಳ್ತಾ ಇರ್ತವೆ. ಇಲ್ಲ ಅಂದರೆ ನಾವು ವರ್ಷಕ್ಕೊಂದೇ ದಿನ ಪೂಜೆ ಮಾಡೋದು ಅಂದಾಗ ನಾವು ವರ್ಷ ಇಡೀ ಬರೀ ನಕಾರಾತ್ಮಕತೆಯಿಂದ ಆವರಿಸ್ತೀವಿ, ಕಷ್ಟ ದುಃಖಗಳಿಗೆ ಈಡಾಗ್ಬಿಡ್ತೀವಿ. ಅದೇ ನಾವು ಹಂತ ಹಂತದಲ್ಲೂ ನಮ್ಮ ಜೊತೆ ಭಗವಂತ ಇದ್ದಾನೆ ಅಂತೇಳಿ ನಾವು ದಿನನಿತ್ಯ ಎದ್ದು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ನಮ್ಮನ್ನು ನಾವು ಸಕಾರಾತ್ಮಕ ಆಲೋಚನೆಗಳಿಂದ ತುಂಬಿಸ್ಕೊಳ್ಳೋದ್ರಿಂದ ನಮ್ಮಲ್ಲಿ ಬಲ ಬರುತ್ತೆ, ಶಕ್ತಿ ಬರುತ್ತೆ, ನಾವು ಚೈತನ್ಯ ಉಂಟಾಗತ್ತೆ. ಹಾಗೆ ಸಕಾರಾತ್ಮಕ ಆಲೋಚನೆಗಳ ಜೊತೆಗೆ ನಮ್ಮ ಮನೆಯು ನಮ್ಮ ಮನಸ್ಸು ಕೂಡ ಪ್ರಶಾಂತವಾಗಿ ಒಳ್ಳೆಯ ಶುದ್ಧವಾದ ದೀಪಗಳೊಂದಿಗೆ ಬೆಳಗ್ತವೆ ಅಲ್ವಾ ಸ್ನೇಹಿತರೆ. ಆ ವಾತಾವರಣವನ್ನು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇಲ್ಲ ಅಂದರೆ ಮನೇಲಿ ಎಲ್ಲಿ ಕಟ್ಟಿದಲ್ಲಿ ಬಲೆ ಕಸ ಇವೆಲ್ಲ ಇಟ್ಕೊಂಡ್ರೆ ದರಿದ್ರ ಲಕ್ಷ್ಮಿಯ ವಾಸ ಅಲ್ಲಿ ಹಾಗೆ ಆಗತ್ತೆ. ಮಹಾಲಕ್ಷ್ಮಿಯ ಅಕ್ಕನಾದ ಜ್ಯೇಷ್ಠಾದೇವಿ ಇದ್ದಾಳಲ್ಲ, ಅವಳು ವಾಸ ಇಂತಹ ಸ್ಥಳಗಳೇ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನೆಯನ್ನು ಆದಷ್ಟು ಸ್ವಚ್ಛವಾಗಿಟ್ಕೊಳ್ಳಿ. ಇರೋ ಇರುವ ಒಂದು ಸಣ್ಣ ಮನೆಯಾದರೂ ಪರವಾಗಿಲ್ಲ, ಅದನ್ನು ಆದಷ್ಟು ಒರೆಸಿ ಗುಡಿಸಿ ಚೆನ್ನಾಗಿ ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಡ್ರಿ. ಇದರಿಂದ ತುಂಬ ಒಳ್ಳೆಯದು, ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇವು ಕೂಡ ಗುರುಪುಷ್ಯಾಮೃತದಲ್ಲಿ ಗುರುಪುಷ್ಯಾಮೃತ ಯೋಗದಲ್ಲಿ ಈ ಕೆಲಸ ಮಾಡಿದರೂ ಕೂಡ ನಿಮಗೆ ಅಷ್ಟೇ ಪುಣ್ಯ ದೊರಕುತ್ತೆ ಸ್ನೇಹಿತರೆ. ಹಾಗಾಗಿ ಒಂಬತ್ತು ದೀಪಗಳ ಆರಾಧನೆ ಆಗಿರಬಹುದು, ಹಾಗೆ ಒಂಬತ್ತು ಬಾಬಾರವರ ವ್ರತಗಳಾಗಿರಬಹುದು, ಒಂಬತ್ತು ನಾಣ್ಯಗಳ ಸಂಕಲ್ಪ ಆಗಿರ್ಬೋದು, ಹಾಗೆ ಗುರುವಾರ ದುನಿಗೆ ಹೋಗಿ ತ ಪೂರ್ಣ ಫಲವನ್ನು ಹೋಗಿ ಅರ್ಪಿಸಿ ಬರೋದೇ ಆಗಿರಬಹುದು. ಸಂಕಲ್ಪ ಮಾಡಿ ತುಪ್ಪ ಪೂರ್ಣ ಫಲವನ್ನು ಬಾಬಾರವರ ಮಂದಿರಕ್ಕೆ ದುನಿಯಗೆ ಹೋಗಿ ಅರ್ಪಿಸಿ ಬರೋ ಕೆಲಸವೇ ಆಗಿರ್ಬೋದು. ಪ್ರತಿಯೊಂದು ಆಚರಣೆಯಾಗಿರಲಿ ಸ್ನೇಹಿತರೆ, ಅದೆಲ್ಲವೂ ನಮ್ಮಲ್ಲಿ ಸಕಾರಾತ್ಮಕತೆಯ ಬಲವನ್ನು ತುಂಬೋದ್ರ ಜೊತೆಗೆ ನಾವು ಸದಾ ಸದಾ ನಿರತವಾಗಿರ್ತೀವಿ. ಗುರುವಿನ ಒಂದು ಸದಾ ನಮ್ಮನ್ನು ನಾವು ಸಚೇತವಾಗಿಟ್ಕೊಳ್ತೀವಿ. ಗುರುವಿನ ಕಡೆಗೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಈ ರೀತಿ ಹೋಗೋದ್ರಿಂದ ಅವರ ಒಲಿವಿಗೆ ನಾವು ಕಾರಣರಾಗ್ತೀವಿ. ಹಾಗೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ನಮಗೆ ಅನೇಕ ರೀತಿಯ ದಾರಿಗಳು ತೆರೆದುಕೊಳ್ತವೆ, ಮಾರ್ಗದರ್ಶನಗಳು ಸಿಗ್ತವೆ, ಒಳ್ಳೆಯ ಜನರ ಪರಿಚಯ ಆಗುತ್ತೆ, ಒಳ್ಳೆಯ ರೀತಿ ನೀತಿಯಲ್ಲಿ ನಮ್ಮ ನಡವಳಿಕೆಗಳು ಸಹ ಬದಲಾಗ್ತವೆ. ನಾವು ಬದಲಾಗೋದ್ರಿಂದ ನಮ್ಮ ಮನೆಯ ವಾತಾವರಣ ಕೂಡ ಶುದ್ಧವಾಗಿ ಬದಲಾಗುತ್ತೆ. ಇದರಿಂದ ನಮ್ಮ ಮಕ್ಕಳು ಕೂಡ ಬದಲಾಗ್ತಾರೆ. ಹಾಗಾಗಿ ನಾವು ಈ ರೀತಿಯ ಆಚರಣೆಗಳನ್ನು ದಿನನಿತ್ಯ ಮಾಡೋದ್ರಲ್ಲಿ ತಪ್ಪು ಏನೂ ಇಲ್ಲ ಸ್ನೇಹಿತರೆ. ಬಾಬಾರವರು ಕೂಡ ಸದಾ ಈ ತರಹ ಸಂದೇಶಗಳನ್ನು, ಉಪದೇಶಗಳನ್ನು ಸರಳವಾದ ರೀತಿಯಲ್ಲಿ ಕೊಡ್ತಾನೆ ಇರ್ತಿದ್ರು. ಹಾಗಾಗಿ ಸ್ನೇಹಿತರೆ, ಯಾರೆಲ್ಲ ಇವತ್ತು ಗುರುಪುಷ್ಯ ಸ್ನೇಹಿತರೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಸ್ನೇಹಿತರೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಎರಡು ತೆಂಗಿನಕಾಯಿಗಳನ್ನು, ಫಲಗಳನ್ನು ಬಾಬಾರವರ ಎರಡು ಜೋಡಿ ತೆಂಗಿನಕಾಯಿಗಳನ್ನು, ಸಿಪ್ಪೆ ಇಲ್ಲದ್ದೇ ಆದರೂ ಪರವಾಗಿಲ್ಲ, ಸಿಪ್ಪೆ ಇರೋದಲ್ಲ, ಎರಡು ಜೋಡಿ ತೆಂಗಿನಕಾಯಿಗಳನ್ನು ತಗೊಂಡು ಹೋಗಿ ಬಾಬಾರವರ ಸನ್ನಿಧಾನಕ್ಕೆ ಅರ್ಪಿಸಿ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ಈ ಎರಡು ಜೋಡಿ ತೆಂಗಿನಕಾಯಿಗಳನ್ನು ತಗೊಂಡು ಅದನ್ನು ಬಾಬಾರವರ ಎರಡು ಜೋಡಿ ತೆಂಗಿನಕಾಯಿಯನ್ನು ಎರಡು ಜೋಡಿ ತೆಂಗಿನಕಾಯಿಗಳನ್ನು ತಗೊಂಡು ಹೋಗಿ ಬಾಬಾರವರ ಮುಂದೆ ಪ್ರಾರ್ಥನೆ ಮಾಡಿಕೊಳ್ರಿ. ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಂಕಲ್ಪ ಬೇಗ ಈಡೇರಿಸೋ ಹಾಗೆ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಎರಡೂ ಫಲಗಳನ್ನು ಅಲ್ಲಿ ಕೊಟ್ಬಿಡ್ರಿ. ಬಾಬಾರವರ ಸನ್ನಿಧಾನಕ್ಕೆ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಹಾಗೆ ನೀವೇನು ದೀಪಗಳನ್ನು ಅಲ್ಲೇ ಬೆಳಗು ಅಲ್ಲೇ ಬೆಳಗುವ ಒಂದು ಪರಿಕ್ರಮ ಇಟ್ಕೊಂಡಿದ್ರೆ ಅಲ್ಲೇ ಬೆಳಗ್ರಿ. ಇಲ್ಲ ಈ ದಿನ ನಮ್ಮದು ವ್ರತ ಮುಗಿತಾ ಇದೆ ಅಂದರೆ ಈ ದಿನ ತುಂಬ ಒಳ್ಳೆಯ ಯೋಗ ಇದೆ, ಈ ಗುರುಪುಷ್ಯಾಮೃತ ಯೋಗದಲ್ಲೇ ನಮ್ಮದು ಒಂಬತ್ತು ವಾರ ಗುರುವಾರ ವ್ರತ ಮುಗಿತಾ ಇದೆ ಅಂದರೂ ಕೂಡ ಈ ದಿನ ನೀವು ಈ ವ್ರತ ಈ ಈ ವ್ರತವನ್ನು ಮುಗಿಸ್ಬೋದು ಸ್ನೇಹಿತರೆ. ಹಾಗೆ ನೀವು ಏನಾದರೂ ದಾನ ಧರ್ಮಗಳನ್ನು ಮಾಡೋದಾದರೆ ಖಂಡಿತವಾಗಿಯೂ ನಿಮ್ಮ ಯಥಾಶಕ್ತಿಯ ಅನುಸಾರವಾಗಿ ಕೈಲಾದ ದಾನವನ್ನು ಮಾಡಿರಿ, ತುಂಬ ಒಳ್ಳೆಯದಿದೆ ಸ್ನೇಹಿತರೆ. ಗುರುಪುಷ್ಯಾಮೃತ ಯೋಗದಲ್ಲಿ ಬರೀ ಖರೀದಿಯ ವಿಚಾರವೇ ನಮಗೆ ಫಲ ಸ ಕರಿ ಗುರುಪುಷ್ಯಾಮೃತ ಯೋಗದಲ್ಲಿ ನಾವು ಏನು ಖರೀದಿ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಏನನ್ನು ದಾನ ಮಾಡ್ತೀವಿ, ಇನ್ನೊಬ್ಬ ಏನನ್ನು ದಾನ ಮಾಡ್ತೀವಿ, ಹಾಗೆ ಯಾವ ರೀತಿ ಮನಸ್ಥಿತಿಯೊಂದಿಗೆ ಒಬ್ಬರಿಗೆ ಸಹಾಯ ಮಾಡ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಬರೀ ಖರೀದಿ ಮಾಡೋದೇ ನಮಗೆ ಫಲ ಸಿಗೋ ಹಾಗಾಗಿದ್ದರೆ ಖಂಡಿತವಾಗಿಯೂ ಅದು ಬೇರೆ ವಿಚಾರನೇ ಆಗಿರ್ತಿತ್ತು. ಹಾಗಾಗಿ ಇಲ್ಲಿ ಇಲ್ಲಿ ಕರ್ಮಕ್ಕನುಸಾರವಾಗಿ ನಮಗೆ ಫಲ ಸಿಗೋದು. ಹಾಗಾಗಿ ನಮ್ಮ ಮನಸ್ಸಿನ ಉದ್ದೇಶ ಒಳ್ಳೆಯ ರೀತಿ ಇದ್ದರೆ ಖಂಡಿತವಾಗಿ ಆ ಕರ್ಮಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಹಾಗಾಗಿ ಈ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ದಾನ ಧರ್ಮವನ್ನು ಸಹ ಯಥೇಚ್ಛವಾಗಿ ಮಾಡ್ಕೊಳ್ಬಹುದು. ಆದರೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಮಾತ್ರ ಎರಡು ಫಲಗಳನ್ನು, ತೆಂಗಿನಕಾಯಿಗಳನ್ನು ಬಾಬಾರವರ ಮಂದಿರಕ್ಕೆ ಕೊಡೋದನ್ನು ಯಾವ ಕಾರಣಕ್ಕೂ ಮರಿಬೇಡ್ರಿ ಸ್ನೇಹಿತರೆ. ಇದು ಬಹಳ ಒಳ್ಳೆಯ ಶುಭ ಫಲವನ್ನು ತಂದುಕೊಡುತ್ತೆ ನಿಮಗೆ. ಮತ್ತೆ ಯಾರೆಲ್ಲ ಹೊಸದಾಗಿ ವ್ರತವನ್ನು ಪ್ರಾರಂಭಿಸಬೇಕು ಅಂತ ಇದ್ದೀರಲ್ಲ, ಈ ಗುರು ಗುರುಪುಷ್ಯಾಮೃತ ಯೋಗದಿಂದ ಪ್ರಾರಂಭಿಸಿ. ಹಾಗೆ ಸಚ್ಚರಿತ್ರೆ ಪಾರಾಯಣವನ್ನು ಸಹ ಇವತ್ತಿನಿಂದನೇ ಪ್ರಾರಂಭಿಸಿ. ಹಾಗೆ ಯಾರೆಲ್ಲ ಇನ್ನೂ ನಾವು ಸಾಯಿ ನಾಮವನ್ನು ಬರೀಲಿಕ್ಕೆ ಶುರು ಮಾಡಿಲ್ಲ ಅಂದವರು ಕೂಡ ಈ ಗುರುಪುಷ್ಯಾಮೃತ ಯೋಗದ ಶುಭ ದಿನದಲ್ಲಿ ಆ ಕೆಲಸವನ್ನು ಪ್ರಾರಂಭಿಸ್ರಿ, ಅತ್ಯಂತ ಶುಭ ಸಿಗುತ್ತೆ. ಖರೀದಿಯ ಜೊತೆಗೆ ಒಳ್ಳೊಳ್ಳೆಯ ಉದ್ದೇಶದ ಕಾರ್ಯಗಳನ್ನು ಸಹ ನೀವು ಕೈಗೊಂಡ್ರೆ ಅಷ್ಟೇ ಒಳ್ಳೆಯ ಫಲಗಳು ಸಿಗ್ತವೆ ಸ್ನೇಹಿತರೆ. ಖರೀದಿ ಮಾಡೋದ್ರಿಂದಲೇ ನಮಗೆ ಒಳ್ಳೆಯ ಫಲಗಳು ಸಿಗೋದಿಲ್ಲ. ಖಂಡಿತವಾಗಿ ಅದ್ರ ಜೊತೆಗೆ ನಮ್ಮ ಮನಸ್ಸು ಕೂಡ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಸಾಗೋದ್ರಿಂದ ಕೂಡ ನಮ್ಮ ಜೀವನದಲ್ಲಿ ಅತ್ಯುನ್ನತವಾದ ಬದಲಾವಣೆಗಳು ಆಗ್ತವೆ. ಹಣ್ಣುಗಳನ್ನು ಸಹ ನೀವು ಇವತ್ತು ಖರೀದಿ ಮಾಡ್ಕೊಂಡು ತರ್ಬೋದು, ಅದು ಕೂಡ ಅತ್ಯಂತ ಶುಭ ಫಲ. ಯಾರ ಹತ್ರ ಎಲ್ಲ ಬಾಬಾರವರ ಫೋಟೋ ಇಲ್ಲ ಅಂತ ಇದ್ದೀರಲ್ಲ, ಖಂಡಿತವಾಗಿಯೂ ಈ ದಿನ ನೀವು ಈ ಗುರುಪುಷ್ಯಾಮೃತ ಯೋಗದಲ್ಲಿ ಗುರುವನ್ನೇ ನಿಮ್ಮ ಮನೆಗೆ ಕರ್ಕೊಂಡು ಬಂದರೆ ನಿಮ್ಮ ಮನೆಗೆ ಸಾಕ್ಷಾತ್ಕಾರದ ಬೆಳಕನ್ನೇ ಕರ್ಕೊಂಡು ಬಂದಂಗೆ, ವಿದ್ಯೆಯನ್ನು ಜ್ಞಾನವನ್ನು ಕರ್ಕೊಂಡು ಬಂದಂಗೆ, ಮಹಾಲಕ್ಷ್ಮೀ ನಾರಾಯಣರನ್ನೇ ನೀವು ಕರೆತಂದಂಗಾಗತ್ತೆ ಸ್ನೇಹಿತರೆ. ಹಾಗಾಗಿ ಇದು ಕೂಡ ಒಳ್ಳೆಯ ಒಂದು ಆಲೋಚನೆ, ಇದು ಕೂಡ ಒಂದು ಒಳ್ಳೆಯ ಕೆಲಸ ಅಂತಲೇ ಅಂದ್ಕೊಂಡು ನೀವು ಈ ಭಾವಚಿತ್ರವನ್ನು ಖರೀದಿ ಮಾಡ್ಕೊಳ್ಬಹುದು ಬಾಬಾರವ್ರದ್ದು. ಇದು ಕೂಡ ಒಂದು ಒಳ್ಳೆಯ ಕೆಲಸ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಬಾಬಾರವರ ಭಾವಚಿತ್ರ ಯಾರ ಹತ್ರ ಎಲ್ಲ ಇಲ್ಲ ಅವರು ಕೂಡ ಇವತ್ತು ಬಾಬಾರವರನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರ್ಬೋದು ಸ್ನೇಹಿತರೆ, ಧಾರಾಳವಾಗಿ ಕರ್ಕೊಂಡು ಬರ್ಬೋದು. ಗುರುವೇ ನಿಮ್ಮ ಮನೆಗೆ ಬಂದರೆ ಜ್ಞಾನವೇ ಬಂದಂಗಲ್ಲ, ಜ್ಞಾನವೇ ಬಂದಾದಮೇಲೆ ಕತ್ತಲೆಗಲ್ಲಿ ಎಲ್ಲಿ ಜಾಗ ಇರುತ್ತೆ ಹೇಳ್ರಿ? ಬೆಳಕೆ ಬೆಳಕೆ ನಿಮ್ಮನ್ನು ಆವರಿಸುತ್ತೆ, ನಿಮ್ಮ ಮನೆಯನ್ನು, ನಿಮ್ಮನ್ನು. ಹಾಗಾಗಿ ಈ ದಿನ ನೀವು ಬಾಬಾರವರ ಭಾವಚಿತ್ರವನ್ನು ಸಹ ಕೊಂಡ್ಕೊಂಡು ಬರ್ಬೋದು. ನಾವು ಮನೆಯಲ್ಲಿ ಡೇಟ್ ಆಗಿದ್ದೀವಿ, ಒಳಗಡೆ ಹೋಗೋ ಹಾಗಿಲ್ಲ, ಪೂಜೆ ಮಾಡೋ ಹಾಗಿಲ್ಲ ಅಂದರೆ ಖಂಡಿತವಾಗಿಯೂ ಗುರುವಾರ ಬೆಳಗ್ಗೆ ನೀವು ಸ್ನಾನ ಮಾಡಿಕೊಂಡು ಬೇಗ ಎದ್ದು ಸ್ನಾನ ಮಾಡ್ಕೊಂಡು ನೀವು ಸ್ವಲ್ಪ ಹೊರಗಿರ್ರಿ. ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡನ ಕೈಯಲ್ಲಾದರೂ ಮಗು ಕೈಯಲ್ಲಾದರೂ ಇವತ್ತು ದೇವರ ಮನೆಯಲ್ಲಿ ಎರಡು ದೀಪಗಳನ್ನಂತೂ ಬೆಳಗಿಸೋದನ್ನು ಮರೀಲೇಬೇಡ್ರಿ ಸ್ನೇಹಿತರೆ. ಯಾಕಂದರೆ ಇವತ್ತಿನ ಇವತ್ತು ತುಂಬ ಅತ್ಯಂತ ವಿಶೇಷವಾದ ದಿನ ಇದೆ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಬೇಕಾದರೆ ನೀವು ಒಳಗೆ ಬಂದು ನಿಮ್ಮ ಕೆಲಸವನ್ನು ಮಾಡ್ಕೊಳ್ಬಹುದು. ಇಷ್ಟೊಂದು ಶ್ರಮ ಪಡ್ರಿ, ಶ್ರಮಕ್ಕೆ ತಕ್ಕ ಪ್ರತಿಫಲ ಅನ್ನೋಗೆ ನಿಮಗೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಒಳ್ಳೆಯದನ್ನು ಯಾವತ್ತಿ ಒಳ್ಳೆಯ ಉದ್ದೇಶವನ್ನು ಯಾವತ್ತಿದ್ರೂ ಒಳ್ಳೆಯದೇ ಬಂದು ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನಸ್ಸಿನ ಸಕಾರಾತ್ಮಕ ನಿಮ್ಮ ಮನಸ್ಸಿನ ಸಕಾರಾತ್ಮಕ ಆಲೋಚನೆಗಳು ಯಾವ ರೀತಿ ಇರ್ತವೋ ಅದೇ ರೀತಿಯ ಫಲಗಳು ನಿಮಗೆ ಸಿಗ್ತಾ ಹೋಗ್ತವೆ.
ಈ ದಿನ ನೀವು ತುಪ್ಪವನ್ನು ಸಹ ಖರೀದಿ ಮಾಡ್ಕೊಂಡು ಬರ್ಬೋದು. ಹಾಲು, ಬೆಣ್ಣೆ, ತುಪ್ಪ, ಮೊಸರು ಕೂಡ ಮಹಾಲಕ್ಷ್ಮಿಯ ವಾಸವಾಗಿರುವ ಅಭಿವೃದ್ಧಿಯ ಸಂಕೇತಗಳಾದ ವಸ್ತುಗಳೇ ಸ್ನೇಹಿತರೆ. ಇದರಲ್ಲೂ ಕೂಡ ತಾಯಿ ಜಗನ್ಮಾತೆ ವಾಸವಾಗಿರ್ತಾಳೆ. ಹಾಗಾಗಿ ಇದನ್ನು ಕೂಡ ನೀವು ಮನೆಯಲ್ಲಿ ತರ ಇವು ಕೂಡ ನಿಮ್ಮ ಮನೆಯನ್ನು, ನಿಮ್ಮ ಮನಸ್ಸನ್ನು ಸಂಪತ್ಭರಿತವಾಗಿಸ್ತವೆ. ಹಾಗಾಗಿ ಈ ದಿನ ಈ ಕೆಲಸವನ್ನು ಕೂಡ ನೀವು ಮಾಡ್ಕೋಬಹುದು. ಹಾಗೆ ಈ ದಿನ ನೀವು ಸಣ್ಣ ಪ್ರಮಾಣದಲ್ಲಿ ಒಂದು ದುಡ್ಡನ್ನು ಶೇಖರಣೆ ಮಾಡೋ ಕೆಲಸವನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ನಾನು ಹಿಂದೆ ವಿಡಿಯೋ ಮಾಡಿದ್ದೀನಿ, ಆದರೂ ಕೂಡ ಹೇಳ್ತಾ ಇದ್ದೀನಿ. ಇವತ್ತು ನೀವು ಮೂರು ರೂಪಾಯಿಯಿಂದ ಶುರು ಮಾಡಬೇಕು. ಮೂರು ಆರು ಒಂಬತ್ತು ಸಂಖ್ಯೆಯಿಂದ ನೀವು ದುಡ್ಡನ್ನು ಕೂಡಲಿಕ್ಕೆ ಶುರು ಮಾಡಬೇಕು ಸ್ನೇಹಿತರೆ. ಮೂರು ಆರು ಒಂಬತ್ತು ಅನ್ನೋ ಸಂಖ್ಯೆ ಬಹಳ ಒಳ್ಳೆ ಯೋಗ ತರುವ ಸಂಖ್ಯೆ ಆಗಿದೆ. ಹಾಗೆ ಈ ಸಂಖ್ಯೆಯ ಮೂಲಕ ನೀವು ಹಣವನ್ನು ಕೂಡಲಿಕ್ಕೆ ಶುರು ಮಾಡಿದರೆ ಖಂಡಿತವಾಗಿ ಹಣವನ್ನು ಹಣವೇ ಸೆಳೆಯುತ್ತೆ ಅನ್ನೋ ಹಾಗೆ ಹಣ ಬಂದು ಹಣವನ್ನು ಕೂಡ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಅನ್ಕೋಬಹುದು ಮೂರು ರೂಪಾಯಿಯನ್ನು ನೀವು ಅನ್ಕೋಬಹುದು ಮೂರು ರೂಪಾಯಿಯನ್ನು ಕೂಡೋದ್ರಿಂದ ಜಾಸ್ತಿ ದುಡ್ಡಾಗಕ್ಕೆ ಸಾಧ್ಯನಾ ಅಂತ ಹೇಳಿ ಸ್ನೇಹಿತರೆ. ಕೇವಲ ಮೂರು ರೂಪಾಯಿ ಅನ್ನೋ ಹಣವನ್ನು ನೋಡಬೇಡ್ರಿ, ಮೂರು ಆರು ಒಂಬತ್ತು ಅನ್ನೋ ಸಂಖ್ಯೆಯನ್ನು ನೋಡಬೇಡ್ರಿ, ಅದ್ರ ವಿಶಿಷ್ಟತೆಯನ್ನು ನೋಡ್ರಿ, ಅದ್ರ ಯೋ ಅದು ತರುವ ಯೋಗಗಳನ್ನು ನೋಡ್ರಿ ಸ್ನೇಹಿತರೆ. ಅದನ್ನು ನೀವು ಒಂದು ಯಾವುದೋ ಒಂದು ಡಬ್ಬಿಲಿ, ಹಿತ್ತಾಳೆಯ ಒಂದು ಚೊಂಬಲ್ಲಾಗಿರ್ಬೋದು, ಇಲ್ಲವೇ ಒಂದು ಮಣ್ಣಿನ ಕಾಣಿಕೆ ಹುಂಡಿ ಥರ ಬರತ್ತೆ, ದುಡ್ಡು ಜೋಡಿಸ್ಲಿಕ್ಕೆ ಹುಂಡಿ ಬರುತ್ತಲ್ಲ, ಆ ಹುಂಡಿ ಆಗಿರ್ಬೋದು, ಅದರಲ್ಲಿ ತಂದು ನೀವು ನಿಮ್ಮ ಕೈಲಾದಷ್ಟು ಚಿಲ್ಲರೆ, ಅಂದರೆ ಎಲ್ಲಿಗೋ ಹೋಗಿ ಬರ್ತೀರಾ ಅಂತ ಇಟ್ಕೊಳ್ರಿ ಪೇಟೆಗೆ, ಇಲ್ಲ ಮನೆಯಲ್ಲೇ ಸ್ವಲ್ಪ ಏನಕ್ಕೋ ಒಂದು ಸ್ವಲ್ಪ ಚಿಲ್ಲರೆ ಉಳಿದಿದೆ ಅಂತ ಅಂದ್ಕೊಳ್ರಿ, ಅದನ್ನೆಲ್ಲ ಅದರಲ್ಲಿ ಹಾಕ್ಕೊಳ್ತಾ ಬನ್ನಿರಿ ಸ್ನೇಹಿತರೆ. ನಿಮ್ಗೆ ಎಲ್ಲೆಲ್ಲೆಲ್ಲ ಸಿಗುತ್ತಲ್ಲ ಆ ದುಡ್ಡು ಅಲ್ಲಿ ಇಲ್ಲಿ ಇಡೋ ಬದಲು ಟಿ ವಿ ಮೇಲೆ, ಆ ಗಾಡ್ರೇಜ್ ಸೈಡಿಗೆ, ಇಲ್ಲ ಅಲ್ಲೊಂದು ಹತ್ರ ಅಡುಗೆ ಮನೆಯಲ್ಲಿ ಆ ಪೇಪರ್ ಅಡಿಗೆ, ಈ ಹೀಗೆಲ್ಲ ಹೀಗೆಲ್ಲ ನಾವು ದುಡ್ಡನ್ನು ಇಟ್ಟು ಲಕ್ಷ್ಮಿಗೆ ಅವಮಾನ ಮಾಡೋ ಬದಲು ಈ ರೀತಿಯಾಗಿ ಒಂದು ಡಬ್ಬಿಯನ್ನು ಮಾಡಿಕೊಂಡ್ರೆ ನಿಮಗೆ ಸಿಗೋ ಚಿಲ್ಲರೆ ಕಾಸನ್ನೆಲ್ಲ ನೀವು ಅದಕ್ಕೆ ಹಾಕೊಳ್ತಾ ಬಂದರೆ ಹಣ ಶೇಖರಣೆ ಆಗ್ತಾ ಹೋಗುತ್ತೆ. ಚಿಲ್ಲರೆಯಲ್ಲಿ ರೂ ಚಿಲ್ಲರೆಯ ರೂಪದಲ್ಲಿ ಆ ಡಬ್ಬಿ ತುಂಬ್ತಾ ಹೋದಂಗೆ ಹಣವನ್ನೇ ಹಣ ಆಕರ್ಷಣೆ ಮಾಡೋ ಹಾಗೆ ನಿಮ್ಮ ಮನೆ ನಿಮ್ಮ ಮನೆಯಲ್ಲಿರುವ ಆ ಹಣ ಹಣವನ್ನು ಆಕರ್ಷಣೆ ಮಾಡುತ್ತೆ. ಆಗ ಏನಾಗುತ್ತೆ, ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಸಿಗುತ್ತೆ, ಕೆಲಸಗಳು ಒಳ್ಳೊಳ್ಳೆ ಸಿಗ್ತವೆ, ಒಳ್ಳೆಯ ಒಂದು ಉದ್ಯೋಗದಲ್ಲಿ ಬಡ್ತಿ ಸಿಗ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಅದೃಷ್ಟದ ರೂಪದಲ್ಲಿ ಹಣ ಒಲಿದು ಬರ್ಬೋದು. ಯಾವುದೋ ಹಿಂದೆ ಹಿಂದೆ ಯಾವುದೋ ಒಂದು ಆಸ್ತಿ ಇತ್ತು ನಿಮ್ಮದು, ಅದು ಪ ಹಿಂದೆ ಯಾವುದೋ ಒಂದು ಆಸ್ತಿ ಇತ್ತು, ಅದು ಬಹಳ ದಿನದಿಂದ ನಮಗೆ ಸಿಗ್ತಾ ಇರಲಿಲ್ಲ ಅಂದರೆ ಅದು ಕೂಡ ಒಲಿದು ಬರ್ಬೋದು. ಈ ರೀತಿ ಹಣ ಹಣವನ್ನೇ ಸೆಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ನೀವು ಮಾಡಬೇಕು. ಆ ಹಣ ಜೋಡಿಸುವಾಗ ಹಣ ಜೋಡಿಸುವ ಹುಂಡಿಯಲ್ಲಿ ಒಂದು ಸಣ್ಣದಾಗಿ ಅರಿಶಿಣದ ಕೊಂಬು ಹಾಕ್ಬೇಕು ಸ್ನೇಹಿತರೆ. ಅರಿಶಿಣ ಕೊಂಬು ಹೋಗುವಷ್ಟು ಆ ತೂತ ದೊಡ್ಡದಿರಲ್ಲ ಅಂದರೆ ಒಂದು ಸ್ವಲ್ಪ ಸಣ್ಣ ಕೊಂಬನ್ನು ತಗೊಂಡು ಅದಕ್ಕೆ ಹೇಗಾದರೂ ಮಾಡಿ ಒಂಚೂರು ನೀವೇ ಕೊರೆದು ಅದನ್ನು ಅದರೊಳಗೆ ಹಾಕಿಬಿಟ್ರೆ ಅದರ ಮೇಲೆ ನೀವು ಹಣವನ್ನು ಸೇರಿಸ್ತಾ ಹೋಗ್ರಿ ಸ್ನೇಹಿತರೆ. ಅರಿಶಿಣದ ಕೊಂಬು ಹಣವನ್ನು ಸೆಳೆಯುತ್ತೆ. ಹಾಗಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಈ ಕೆಲಸವನ್ನು ನೀವು ಮಾಡಲೇಬೇಕು. ತುಂಬ ಹಣಕಾಸಿನ ಸಮಸ್ಯೆ ಇರೋರು ಇದನ್ನು ಮಾಡಿಕೊಂಡ್ರೆ ಹಣಕಾಸಿನ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಎಲ್ಲ ಮೂಲದಿಂದ ಹಣ ಹಣವನ್ನು ಆಕರ್ಷಣೆ ಮಾಡ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಮನೆಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಸಹ ನೀವು ಈ ಗುರುಪುಷ್ಯಾಮೃತ ಯೋಗದಲ್ಲೇ ಮಾಡ್ಕೊಳ್ಬಹುದು. ಅತ್ಯಂತ ದೊಡ್ಡ ಪ್ರಮಾಣದ ಒಡವೆ ವಸ್ತ್ರವನ್ನೇ ತರಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಈ ರೀತಿಯಾದ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ, ಅವಳು ನೆಲೆಯಾಗಿರುವ, ಅವಳು ವಾಸವಾಗಿರುವ ಈ ವಸ್ತುಗಳನ್ನು ಸಹ ನೀವು ಮನೆಗೆ ತರೋದ್ರಿಂದ ನಿಮ್ಮ ಮನೆಗೆ ಅಭಿವೃದ್ಧಿ ಉಂಟಾಗುತ್ತೆ. ಹಾಗೆ ನಿಮ್ಮ ಮನಸ್ಸಿಗೂ ಸಮಾಧಾನ ಸಿಗುತ್ತೆ. ಈ ಮನಸ್ಸಿಗೆ ಈ ಸಮಾಧಾನ ಇಷ್ಟಾದರೂ ತನ್ನಲ್ಲಪ್ಪ, ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಹೂವು ಬಳೆ ಇಂಥವಾದರೂ ಇವತ್ತು ನಾನು ಮನೆಗೆ ತಂದಲ್ಲಪ್ಪ ಅನ್ನೋ ಸಂತೃಪ್ತಿಯ ಭಾವ ನಿಮ್ಮಲ್ಲಿ ಕಾಡುತ್ತೆ. ಆಗ ನಿಮ್ಮ ಮನಸ್ಸು ನಿರಾತಂಕವಾಗಿ ಇರುತ್ತೆ. ಹಾಗೆ ಇದರಿಂದ ನಿಮ್ಮ ಮನೆಯಲ್ಲಿ ಶಾಂತಿ ಮೂಡುತ್ತೆ. ಹಾಗೆ ಒಬ್ಬರಿಗೆ ಮನೆಯಲ್ಲಿರೋ ಸದಸ್ಯರ ಮಧ್ಯೆ ಬಾಂಧವ್ಯನೂ ಕೂಡ ಹೆಚ್ಚಾಗತ್ತೆ. ಅಂದರೆ ಈ ರೀತಿ ವ್ಯವಹರಿಸಿದಷ್ಟು ನಮ್ಮ ಜೀವನ ಸುಖ ಸಮೃದ್ಧಿಯಿಂದ ಕೂಡೋದ್ರ ಜೊತೆಗೆ ನಮ್ಮ ನಮ್ಮಲ್ಲೇ ಪ್ರೀತಿ, ವಿಶ್ವಾಸ, ನಂಬಿಕೆ ಹೆಚ್ಚಾಗ್ತಾ ಹೋಗುತ್ತೆ, ಬಾಂಧವ್ಯ ಸರಿಯಾಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಮನಸ್ಸನ್ನು ಯಾವಾಗಲೂ ಶಾಂತವಾಗಿಟ್ಕೊಳ್ಬೇಕು, ಸ್ಥಿರವಾಗಿಟ್ಕೊಳ್ಬೇಕು, ಹಾಗೆ ತಾಳ್ಮೆಯಿಂದ ವರ್ತಿಸೋದನ್ನು ಕಲಿಬೇಕು. ಮುಂದೆ ಒಳ್ಳೆಯ ಕಾಲ ಬಂದೇ ಬರುತ್ತೆ. ಈ ರೀತಿಯಾಗಿ ನಾವು ಒಂದೊಂದೇ ಒಳ್ಳೆಯ ಮೆಟ್ಟಿಲುಗಳನ್ನು ಹತ್ಕೊಳ್ತಾ ಹೋದ ಹಾಗೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೊಳ್ಳೆಯ ರೀತಿಯ ಅವಕಾಶಗಳು, ಒಳ್ಳೆಯ ಒಳ್ಳೆಯ ಉದ್ ಒಳ್ಳೊಳ್ಳೆಯ ಅವಕಾಶಗಳು ಒದಗಿ ಬರ್ತಾನೇ ಇರ್ತವೆ. ಹಾಗೆ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳು ಸಹ ನಮಗೆ ಸಿಗ್ತಾ ಹೋಗ್ತವೆ. ಮನೆಯೂ ಅಭಿವೃದ್ಧಿ ಆಗುತ್ತೆ, ನಮ್ಮ ಮನಸ್ಸು ಕೂಡ ಅಭಿವೃದ್ಧಿ ಆದಾಗೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಬಾಬಾನ ಮಂದಿರಕ್ಕೆ ಎರಡು ಕಾಯಿಗಳನ್ನು ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದ್ಕೊಳ್ಬೇಡ್ರಿ. ನಾನು ಇಷ್ಟೆಲ್ಲ ಹೇಳಿದ್ರು ನೀವು ಮತ್ತೆ ಕಮೆಂಟಲ್ಲಿ ಎಷ್ಟು ಕಾಯಿ ಕೊಡಬೇಕು, ಯಾವಾಗ ಕೊಡಬೇಕು, ಸಿಪ್ಪೆ ಇರೋದು ಕೊಡಬೇಕಾ, ಸಿಪ್ಪೆ ಇರೋದು ಸಿಪ್ಪೆ ಇರಬಾರ್ದ, ಈ ರೀತಿ ಎಲ್ಲ ಕೇಳ್ತೀರಿ. ಹಾಗಾಗಿ ಸಿಪ್ಪೆ ಇರೋದಾದರೂ ಕೊಡ್ರಿ, ಸಿಪ್ಪೆ ಇಲ್ಲದಾದರೂ ಕೊಡ್ರಿ. ಒಟ್ಟು ಎರಡು ತೆಂಗಿನಕಾಯಿಗಳನ್ನು ಬಾಬಾರವರ ಮಂದಿರಕ್ಕೆ ಇವತ್ತು ಪೂರ್ಣ ಫಲದ ರೂಪದಲ್ಲಿ ಸಂಕಲ್ಪ ಮಾಡಿ ಅರ್ಪಿಸ್ಬರ್ರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಇದೇ ರೀತಿ ಗುರುಪುಷ್ಯಾಮೃತ ಯೋಗ ಬಿದ್ದಾಗಲೆಲ್ಲ ನೀವು ತೆಂಗಿನಕಾಯಿಗಳನ್ನು ಪೂರ್ಣ ಫಲವನ್ನು ಬಾಬಾರವರಿಗೆ ಅರ್ಪಿಸ್ಬರ್ಬೋದು, ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ಕೊಳ್ಬಹುದು ಸ್ನೇಹಿತರೆ. ಈ ಗುರುಪುಷ್ಯಾಮೃತ ಮಾಹಿತಿ ನಿಮಗೆ ಇಷ್ಟವಾದರೆ, ಈ ವಿಚಾರ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿರಿ. ಬಾಬಾರವರ ಆಶೀರ್ವಾದ ಎಲ್ಲರಿಗೂ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈಗ ಬನ್ನಿರಿ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.